ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? SN Kannada ಚಾನಲ್ಗೆ ಸ್ವಾಗತ. ಭಾರತದ ಮಹಿಳಾ ಮಣಿಗಳು ಹಾಗೆ ಗೃಹಿಣಿಯರಿಗೆ ಗುಡ್ ನ್ಯೂಸ್. ಇಷ್ಟು ದಿನ ನೀವು ಗಂಡನ ಬಳಿ ತಮ್ಮ ಸ್ವಂತ ಖರ್ಚಿಗೆ ದುಡ್ಡನ್ನು ಕೇಳಬೇಕಿತ್ತು ಅಥವಾ ಮನೆ ಖರ್ಚಿನಲ್ಲಿ ಸ್ವಲ್ಪ ದುಡ್ಡನ್ನು ಉಳಿಸಿ ಖರ್ಚು ಮಾಡಬೇಕಾದ ಅನಿವಾರ್ಯತೆ ನಿಮಗಿತ್ತು. ಆದರೆ ಈಗ ಕಾಲ ಬದಲಾಗ್ತಿದೆ. ಕಾಡಿ ಬೇಡಿದ್ರೂ ಒಂದಿಷ್ಟು ಹಣ ಸಿಗ್ತಿದ್ದ ನಿಮ್ಮ ಕೈಗೆ ಇನ್ನು ಮುಂದೆ ATM ಸಿಗೋ ಕಾಲ ಬರಬಹುದು. ಹೌದು, ಸುಪ್ರೀಂ ಕೋರ್ಟ್ ಒಂದು ಮಹತ್ವದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಅದರಲ್ಲಿ ಜೀವನಾಂಶ ಅನ್ನೋದು ದಾನ ಅಲ್ಲ, ಅದು ವಿವಾಹಿತ ಮಹಿಳೆಯ ಹಕ್ಕು. ಹಾಗೇನೆ ಪತಿಯು ಪತ್ನಿಗೆ ಯಾವೆಲ್ಲ ಸೌಕರ್ಯ ನೀಡಬೇಕು ಅನ್ನೋದನ್ನ ನ್ಯಾಯಪೀಠ ಸವಿವರವಾಗಿ ಹೇಳಿದೆ. ಮನೆ ನೋಡ್ಕೊಳ್ಳೋ ಯಜಮಾನಿ ಹೆಂಡತಿ ಅಂದ್ರೆ ಸುಮ್ಮನೆ ಅಲ್ಲ, ಆಕೆಗೂ ಜವಾಬ್ದಾರಿಗಳಿರುತ್ತೆ, ಆಕೆಗೂ ಸ್ವಂತ ಖರ್ಚಿಗೆ ಹಣದ ಅವಶ್ಯಕತೆಗಳಿರುತ್ತೆ. ಸುಪ್ರೀಂ ಕೋರ್ಟ್ ನ್ಯಾಯಪೀಠ ಉಲ್ಲೇಖ ಮಾಡಿರೋ ಹಾಗೆ ಮನೇಲಿರೋ ಅಂತ ಗೃಹಿಣಿಯರಿಗೆ ದುಡಿಯುವ ಗಂಡಂದಿರು ಜಂಟಿ ಬ್ಯಾಂಕ್ ಖಾತೆಯನ್ನ ಮಾಡಿಸ್ಬೇಕು, ಆಕೆಗೂ ATM ಕಾರ್ಡನ್ನ ನೀಡಬೇಕು. ಗೃಹಿಣಿಯರಿಗೆ ಹಣಕಾಸಿನ ಸ್ವಾತಂತ್ರ್ಯವನ್ನ ನೀಡೋದ್ರಿಂದ ಅವರಿಗೆ ಮನೆಯಲ್ಲಿ ಹೆಚ್ಚು ಸುರಕ್ಷತೆಯ ಭಾವನೆ ಮೂಡುತ್ತೆ. ಹೀಗಾಗಿ ಮನೆಯ ಖರ್ಚಿನ ಜೊತೆಗೆ ಆಕೆಯ ವೈಯಕ್ತಿಕ ಖರ್ಚುಗಳಿಗೂ ಕೂಡ ಗಂಡ ಹಣವನ್ನ ಕೊಡಬೇಕು. ಆಗ ಮಾತ್ರ ಮಹಿಳೆಯು ನೆಮ್ಮದಿಯಿಂದ ಇರೋದಕ್ಕೆ ಸಾಧ್ಯ ಅಂತ ಕೋರ್ಟ್ ತಿಳಿಸಿದೆ. ಎಲ್ಲ ಮಹಿಳೆಯರಿಗೂ CrPC section 125 ಅನ್ವಯ ಆಗತ್ತೆ. ಯಾವ ಧರ್ಮಕ್ಕೆ ಸೇರಿದವರಾದ್ರೂ ಕೂಡ ಜೀವನಾಂಶವನ್ನ ಕೇಳಬಹುದು. ಜೀವನ ನಿರ್ವಹಣೆ ವೆಚ್ಚ ನೀಡೋದು ದಾನ ಅಲ್ಲ, ಅದು ಮಹಿಳೆಯರ ಹಕ್ಕು. ಗೃಹಿಣಿಯರು ಗಂಡನ ಮೇಲೆ ಆರ್ಥಿಕವಾಗಿ ಅವಲಂಬಿಸಿರ್ತಾರೆ. ಇದನ್ನ ಪುರುಷರು ಗುರುತಿಸಬೇಕು. ನಗದು ರೀತಿಯಲ್ಲಾದ್ರೂ ನೀಡಬಹುದು. ಇದಲ್ಲದೆ ಹೋದಲ್ಲಿ ಗಂಡ ಮತ್ತೆ ಹೆಂಡತಿ ಜಂಟಿ ಬ್ಯಾಂಕ್ ಖಾತೆ ಮಾಡಿಸಬಹುದು. ಒಂದು ATM ಮಹಿಳೆ ಕೈಯಲ್ಲೇ ಇದ್ರೆ ಒಳ್ಳೇದು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ಮಾಹಿತಿ ನಿಮಗೆ ಯೂಸ್ಫುಲ್ ಅಂತ ಅನಿಸಿದ್ರೆ ಎಲ್ರಿಗೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.